ಈಗಾಗಲೇ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಉಡಿ ತುಂಬುವ ಹಾಡನ್ನು ಹಾಡಿದ ಅಕ್ಕಂದಿರಿಗೆ ಧನ್ಯವಾದಗಳು. ಈಗ ವೇದಿಕೆ ಮೇಲೆ ಸಂಗೀತಗಾರರು ಬಂದಾರ. ಈಗ ಅವರು ಕೂಡ ಈ ಮುತ್ತೈದರಿಗೆ ಅನ್ವಯ ಆಗುವಂತ ಹಾಡುಗಳನ್ನು ಹಾಡ್ತಾರೆ. ಎಲ್ಲರೂ ಸ್ವಲ್ಪ ಶಿಸ್ತ ಮತ್ತು ಶಾಂತರಾಗಿ ಕೇಳ್ಕೊಳ್ಬೇಕಂತ ಕೇಳ್ಕೊತೀನಿ. ಈಗಾಗಲೇ ನಡಬರ್ಕ ಬಹಳ ಜನ ಕುಲ್ಲ ತಿರುಗಾಡಕತ್ತೀರಿ. ಅವ್ರು ಒಂದು ಕಡೆ ದಂಡಿ ಬಂದು ಶಿಸ್ತಿನಿಂದ ಕುಳಿತುಕೋಬೇಕು. ಇಲ್ಲಿ ಕಾರ್ಯಕ್ರಮ ನೋಡಿದ್ರೆ ಹೆಂಗ್ ಕಾಣಬೇಕಪ್ಪ ಅಂದ್ರೆ, ಆ ಕಡೆ ಈ ಕಡೆ ತಿರುಗಾಡೋ ಹೊಟ್ಟೆ ಕಣ್ಣಿ ಕಂಡಿರಬಾರ್ದ್ರಿ. ನಡಬರ್ಕ ಪೂರ್ಣ ಇರುವ ನಡಬರ್ಕ ಇಲ್ಲಿ ಇದು ದೈವಿಕ ಕಾರ್ಯಕ್ರಮ ಅದ, ಇದು ಮುತ್ತೈದರ ಕಾರ್ಯಕ್ರಮ ಅದ, ಇದು ದೇವರ ಕಾರ್ಯಕ್ರಮ ಅದ, ಆ ದೇವರ ಉಡಿ ತುಂಬುವ ಕಾರ್ಯಕ್ರಮ ಅದ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸ್ತರು ಭಕ್ತರಾಗಿರ್ಬೇಕು. ಇಲ್ಲಿ ಆರಾಧನೆ ಮಾಡಬೇಕು, ಗುಣಗಾನ ಮಾಡಬೇಕು. ಅದಕ್ಕೆ ಎಲ್ಲರೂ ಸ್ವಲ್ಪ ನಡಬರ್ಕ ತಿರುಗಾಡಲು ಒಂದ್ ಕಡೆ ದಂಡಿ ಕೊಡ್ಬೇಕಂತ ಕೇಳಿಕೊಳ್ತೇನೆ. ಆರತಿ ಅಂತ ಹಾರೈಸುವುದು ಆರತಿಯ ಸಂಕೇತ.
ಹಲ್ ಹಲ್.
ಈಗಾಗಲೇ ಎಲ್ಲ ಉಡಿ ತುಂಬಿಸಿಕೊಂಡಂತ ಅಕ್ಕಂದಿರ ತಾಯಂದಿರಿಗೆ ಕೇಳ್ಕೊಳ್ಳೋದಂದ್ರೆ, ನಾಳೆ ತುಂಬ ಕಾರ್ಯಕ್ರಮದ, ಆ ತುಂಬ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಕಮಿಟಿಯವರು ಕೊಟ್ಟಂತ ಉಡುಗೊರೆಯನ್ನು ಸೀರೆಯನ್ನು ನಾಳೆ ಉಟ್ಟುಕೊಂಡು ಬರ್ಬೇಕಂತ ಕೇಳ್ಕೊಳ್ತೇನೆ.
ಸಾಂಬ ಜಯ ನಮಃ ಪಾರ್ವತೀಶ್ವರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾರಾಜ ಕಿ ಜೈ. ಸದ್ಗುರು ಗೊಲ್ಲಾಳೇಶ್ವರ ಮಹಾರಾಜ ಕಿ ಜೈ. ಶಿವ ಸಾಂಬ ಜಯ ನಮಃ ಪಾರ್ವತೀಶ್ವರ. ಆಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು.
ಮಾನ್ಯ ಮಲ್ಲಣ್ಣ ಸಾಲಿ ಅವರು ಮಾನ್ಯರು ಒಂದೆರಡು ಉದ್ದೇಶಿಸಿ.
ದಲ್ಲಿ ತಾಯಿ ನೀ ಇರ್ಲಿಕ್ಕಂದ್ರೆ ಈ ಭೂಮಿಗೆ ನಾವು ಬರ್ತಿದ್ದಿಲ್ಲ. ಭೂಮಿ ತೂಕ ತಾಯಿ ಅಂತ ಹೇಳ್ತಾರೆ ಹೇಳ್ಯಾರ ಮುತ್ತೈದರು. ಮುತ್ತೈತನ ಕೊಡೋದು ಈಗ ಎಷ್ಟು ಸಿರಿ ಒಳಗೆ ಕೂತಿರ್ ನೋಡ್ರಿ. ಇದು ಸಿರಿ ಮುತ್ತೈದರಿಗೆ. ನಮ್ಮ ಅಪ್ಪರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಬಹಳ ಒಳ್ಳೆಯದು ಅಂತೇಳಿ ನನಗೆ ಅನಿಸ್ಲಿಕತ್ತದ. ಈ ಊರಿನ ಹಿರಿಯರೆಲ್ಲರೂ ಕೂಡಿ ತೇರು ಎಳಿಬೇಕಂತ ಹೇಳಿ ಮುಂಜಾಗ್ರತವಾಗಿ ಎಲ್ಲ ದೇವತೆಗಳು ಉಡಿ ತುಂಬ್ಯಾರ. ಈ ತಾಯಿ ಹೆಣ್ಣು ಮಕ್ಕಳಿಗೂ ಈ ಊರಿನ ಎಲ್ಲ ಮುತ್ತೈದರಿಗೂ ಉಡಿ ತುಂಬಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ಭಾವಿಸಿ ತಮ್ಮೆಲ್ಲರಿಗೂ ಉಡಿ ತುಂಬ್ಯಾರ. ತಾಯಂದರೆ ಮುತ್ತೈದೆಯರು ಏನು ಸಣ್ಣವರಲ್ಲ. ಜನನಿ ಜನ್ಮಭೂಮಿ ಭೂಮಿ ತೂಕಿದ್ದಂಗ ನೀವು. ಒಬ್ಬಾಕಿ ತಾಯಿ ಈ ಭೂಮಿ ಎರಡೂ ಮೇಲೆ ಈ ಜಗತ್ತು ನಿಂತದ. ಅದಕ್ಕೆ ತಾವುಗಳು ಮುತ್ತೈದತನ ಮುತ್ತೈದು ಐದು ಮುತ್ತುಗಳು ಏನು ಅದಾವಲ್ರಿ, ಅವು ದೊಡ್ಡ ಭಾಗ್ಯ. ತಮಗೆಲ್ಲ ಗೊತ್ತಿದ್ದದ್ದು ಅದ. ಆದರೂ ಸಹಿತ ಹಣಿ ಮೇಲೆ ಕುಂಕುಮ, ಮುಂಗುಲಿಗ ಮುಂಗುತ, ಬಳಿ ಮತ್ತು ತಾಳಿ ಇವೆಲ್ಲನೂ ಸಹಿಸಿಕೊಂಡು ತಾಯಂದಿರು ಎಲ್ಲರೂ ಸಹಿಸ್ಕೊತಾರೆ. ಸಹಿಸಿಕೊಂಡು ನಮ್ಮನ್ನು ರಕ್ಷಣೆ ಮಾಡ್ತಾರೆ. ನಾರಿ ಮುನಿದರೆ ಮಾರಿ, ನಾರಿ ಪರೋಪಕಾರಿ, ನಾರಿ ಶ್ರೀದೇವಿ. ನೋಡ್ರಿ, ಒಬ್ಬ ಕವಿ ವರ್ಣಿಸನ, ಒಬ್ಬ ನೀವು ಸಿಟ್ಟಿಗೆ ಏರಿದ್ರಂದ್ರ ಎಲ್ಲನೂ ತಣ್ಣಗಾಗ್ತದ. ಮನೆಯೊಳಗ ಶಾಂತಿ ನಶಿಸಿ ಹೋಗ್ತದ, ಮತ್ತೊಂದು ನಶಿಸಿ ಹೋಗ್ತದ. ತಾವು ಮುತ್ತೈದೆಯರು ತಾವು ಮನ್ಯಾಗ ನಕ್ಕೋತಿದ್ರಂದ್ರ ಆ ಮನೆಗೆ ಎಲ್ಲ ಏನೂ ಕಮ್ಮಿ ಇರೋದಿಲ್ಲ. ಅದಕ್ಕೆ ತಾಯಿಂದರೆ ತಮ್ಮ ಬಾಳ್ವೆದಾಗ ತಮ್ಮ ಗಂಡಂದಿರುಗಳು ಗಂಡ ದೇವರು ಅಂತ ಹೇಳಿ ಭಾವಿಸ್ ಅಂತಾರ. ಅದಕ್ಕೆ ತಾವುಗಳು ಗಂಡೇ ದೇವರು, ಅತ್ತೆ ಮಾವಂದಿರವೇ ದೇವರು ಅಂತ ಹೇಳ್ತಾರೆ ಮಕ್ಕಳು. ಅದಕ್ಕೆ ತಾವು ಅತ್ತಿ ಮಾವಂದಿರು ಕೂಡ ನಕ್ಕೋತ ಕೆಲ್ಕೋತ ತಾವು ಇರ್ತೀರಿ ಅಂತೇಳಿ ಭಾವಿಸಿ ಇವತ್ತಿನ ದಿವಸ ಕೈನೂರು ಗ್ರಾಮದಾಗ ಗೊಲ್ಲಾಳೇಶ್ವರರ ಪುರಾಣ ತಾವು ಕೇಳಿದ್ದೀರಿ. ಪುರಾಣ ಪ್ರವಚನ ಗೊಲ್ಲಾಳ ನಿಮ್ಮ ಕೈನೂರಿಗೆ ಬರಬೇಕಾದ್ರೆ ತಮ್ಮ ಭಕ್ತಿ ಎಂಥದ್ದು ಹೊಡೆದು ನೋಡ್ರಿ. ಕುರಿ ಇಕ್ಕಾಗ ಅಲ್ಲಿ ಲಿಂಗ ಬತ್ತು ಹೊಳ್ಳಿ ಕೈನೂರಿಗೆ ಬಂದು ನೆನೆದು ನಿಮ್ಮ ಮನದಾಗ ಇವತ್ತು ತೇರು ಎಳಿಲಕತ್ತದ. ಹಿಂದಿನ ಹಿರಿಯರೆಲ್ಲರೂ ಗುಡಿ ಕಟ್ಟಿದ್ರು, ಇವ್ರ ಕೈ ಮೇಲೆ ಇವತ್ತು ನೀವು ತೇರ್ ಮಾಡಿ ಎಳಿಲಿಕತ್ತೀರಿ ಅಂದ್ರೆ ತೇರಿನ ಉದ್ದೇಶ ಜಾತ್ಯತೀತ. ಇವನಾರವ ಇವನಾರವ ಅನ್ನದೆ ಇವ ನಮ್ಮವ, ಇವ ನಮ್ಮವ, ನಮ್ಮ ಮನೆಯ ಮಗನೆಂದೆನಿಸು ಕೂಡಲ ಸಂಗಮ ದೇವರು. ಇಲ್ಲೇನು ಜಾತಿ ಇಲ್ಲ, ಭೇದಿಲ್ಲ, ಮತ್ತೊಂದು ಇಲ್ಲ. ಎಲ್ಲರೂ ಕೂಡಿ ಮಣಿ ಹಿಡಿದು ತೇರು ಎಳಿತೀರಿ. ಇದು ಈ ಊರಾಗ ಏನ್ ತೋರಿಸ್ತದ ಅಂದ್ರೆ ಭಾವೈಕ್ಯ ತೋರಿಸ್ತದ. ನಾವೆಲ್ಲರೂ ಒಂದರು, ಮಾನವ ಜನ್ಮ ಒಂದು, ಏನಾದರೂ ಆಗು ಮೊದಲು ಮಾನವನಾಗು ಅಂತೇಳಿ ಏನು ಹೇಳ್ಯಾರಲ್ಲ, ಹಂಗ ತಾವು ಮಾನವರಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರಿ. ಈ ಊರಿನ ಎಲ್ಲ ಹಿರಿಯರು ಮಾಡಿದ ಕಾರ್ಯಕ್ರಮ ಬಹಳ ನನಗೆ ಖುಷಿ ತತ್ತು. ಈ ಖುಷಿಗೆ ಈ ತೇರು ಎಳೆದು ಮತ್ತೊಂದು ಕಾರ್ಯಕ್ರಮ ಯಶಸ್ವಿ ಆಗಲಿ. ನನ್ನನ್ನು ಕರೆಸಿ, ನಾನು ಏನು ರಾಜಕೀಯ ನಾ ಮೊಟ್ಟ ಮೊದಲು ಈ ಊರಿನಿಂದ ರಾಜಕೀಯ ಕಾಲಿಟ್ಟೆ. ಏನೋ ನನ್ನನ್ನು ಒಂದು ಹಂಬಲದಿಂದ ಕರೆಸಿ ನನ್ನನ್ನು ಒಂದೆರಡು ಮಾತಾಡ್ಲಿಕ್ಕೆ ಹಚ್ತೀರ. ಈ ಊರಿನ ಎಲ್ಲ ಹಿರಿಯರಿಗೂ, ತಾಯಂದಿರಿಗೂ, ಅಕ್ಕ ತಂಗಿಯರಿಗೂ, ಗುರು ಹಿರಿಯರಿಗೂ, ಗುರುಗಳಿಗೂ ವಿನಂತಿಸಿಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಕನ್ನಡ.
ಶ್ರೀ ಭಾಗವಹಿಸಿದಂತ ಹೆಬ್ಬಾಳ ರಾಮಕೃಷ್ಣರೊಬ್ಬ ಮೊಮ್ಮಗ ಸ್ವಲ್ಪ ಇಲ್ಲಿ ಜನ ಯಾರೇ ಕಂಡ್ರೆ ಅವ್ರು. ಈಗ ಸಂಗೀತಗಾರರು ಸಂಗೀತ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ಕೇಳ್ಕೊಳ್ತೇನೆ.
ಗುಡಿ ತುಂಬಿ ಹೂ ಮುಡಿಸುವೆ ನಿಮ್ಮಯ ಮುಡಿಗೆ, ಮಡಿ ಉಡಿಸಿ ಬರಮಾಡುವೆ ನಿಮ್ಮಯ ಗುಡಿಗೆ. ತಾಯಿ ಮಹಾಲಕ್ಷ್ಮಿ ನಮ್ಮ ಮನೆಗೆ, ಹೂವು ಹಾಸಿ ಪೂಜಿಸುವೆ ನಾನು ನಿನಗೆ. ಉಡಿ ತುಂಬಿ ಹೂ ಮುಡಿಸುವೆ ನಿನ್ನಯ ಮುಡಿಗೆ, ರಾಮನ ರವಿಶಿವೆ. ಯಾವ ಜನ್ಮ ಪುಣ್ಯವಮ್ಮ ಇಲ್ಲಿ ನೆಲೆಸಿದೆ, ಭರತ ಭೂಮಿ ಬಂದ ರಾಮನ ಮತಮಿಸಿದೆ. ಯಾವ ಜನ್ಮ ಪುಣ್ಯವಮ್ಮ ಇಲ್ಲಿ ನೆಲೆಸಿದೆ, ಭರತ ಭೂಮಿ ಭಕ್ತರ ಮನವೊಲಿಸಿದೆ. ನಿನ್ನ ಶರದಿಯಲ್ಲಿ ನಾನು ಉರುಳಾಡಿ ಬೇಡುವೆ, ನಿನ್ನ ಶರದಿಯಲ್ಲಿ ನಾನು ಉರುಳಾಡಿ ಬೇಡುವೆ. ನಮ್ಮ ಮನೆಗೆ ನೀ ಬರಲು, ನಮ್ಮ ಮನೆಗೆ ನೀ ಬರಲು ಬಯ. ಭೀಮ ತೀರದಿಂದ ಮೀಸಲು ಮಡಿಯಿಂದ ನೀರು ತಂದು ಪಾದ ತೊಳೆವೆ ಆನಂದದಿಂದ. ಭೀಮ ತೀರದಿಂದ ಮೀಸಲು ಮುಡಿಯಿಂದ ನೀರು ತಂದು ಪಾದ ತೊಳೆವೆ ಆನಂದ. ತುಂಬಿ ಹೂ ಮುಡಿಸುವೆ ನಿನ್ನಯ ಮುಡಿಗೆ, ಉಡಿ ತುಂಬಿ ಹೂ ಮುಡಿಸುವೆ ನಿನ್ನಯ ಮುಡಿಗೆ, ಮಡಿ ಉಡಿಸಿ ಬರ ಮಾಡುವೆ ನಿನ್ನಯ ಗುಡಿಗೆ. ಬಾತಾಯಿ ಬಾರಮ್ಮ ಭಕ್ತರ ಮನೆಗೆ, ಹೂಹಾಸಿ ಪೂಜಿಸುವೆ ನಾನು ನಿನಗೆ, ಹೂಹಾಸಿ ಪೂಜಿಸುವೆ ನಾನು ನಿನಗೆ, ಹೂಹಾಸಿ ಪೂಜಿಸುವೆ ನಾನು ನಿನಗೆ. ಶ್ರೀ ಭಾಗ್ಯವಂತಿ ಮಾತಾ ಕೀ ಜೈ. ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಮಾತಾ ಕೀ ಜೈ. ಗುಡ್ಡಾಪುರ ವರದಾನೇಶ್ವರಿ ಮಾತಾ ಕೀ ಜೈ. ಸದ್ಗುರು ಗೊಲ್ಲಾಳೇಶ್ವರ ಮಹಾರಾಜ್ ಕೀ ಜೈ.
ಇನ್ನೊಂದು ಈ ಕಡೆ, ಆ ಕಡೆ ಹಚ್ಚು. ಹ್ಞೂ ಹ್ಞೂ, ಶುರು ಮಾಡು. ಅಕ್ಕೋರ, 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 ಅಕ್ಕೋರ. ತಾಟ, ತಾಟ. ಹ್ಞೂ, ನಾಲ್ಕು ತಾಟ ತುಂಬ. ಏ, ಅತ್ತೆ.
ಹಲೋ.
ಸೌಂಡ್ ಜೋರದ ಸುಮಾತ್ರ. ನೀವು ಜೋರು ಹಾಡೋರು ಗಪ್ಪತ್ತೀರ. ಹಾಡು ನೋಡಮ್.
ಪಂಚಾಚಾರ್ಯರ ಗುರುತು ಐದೀಗ, ಹೆಣ್ಣು ಮಕ್ಕಳಿಗೆ ಇರ್ತಕ್ಕಂಥ ಐದು ಮುತ್ತುಗಳ ಗೀತೆ ನಮ್ಮ ಅಧ್ಯಕ್ಷರು ಬಹಳ ಸುಂದರವಾಗಿ. ಗಂಡ ಅಂತಕ್ಕಂಥ ಮುತ್ತು ಹೋಯ್ತಪ್ಪ ಅಂದ್ರ ಐದು ಮುತ್ತುಗಳು ಕೂಡ ಹೋಗ್ತವ. ಅದಕ್ಕಾಗಿ ತಾಯಂದಿರಿಗೆ ಮುತ್ತೈದಿ ಭಾಗ್ಯ ಅಂತಕ್ಕಂಥದ್ದು ಬಹಳ ದೊಡ್ಡದು ಅಂತ ಇವತ್ತ ಕೈನೂರಿನೊಳಗ ಪರಮ ಪೂಜ್ಯರ ಒಂದು ಸಾನ್ನಿಧ್ಯದೊಳಗ ಒಂದು ಗೀತೆಯನ್ನ ಹಾಡ್ತಾ ಇದ್ದೇನೆ. ನಾವು ನೀವು ಕೂಡಿ ಆಲಿಸೋಣ.
ಈಗ ಎಲ್ಲರಿಗೆ
ಮುತ್ತೈದೆಯಾಗಿ ಬಾಳು ತಂಗಿ ಜಗದಾಗ. ಸದ್ಗುರು ಬಲ್ಲಾಳೇಶ್ವರ ಮಹಾರಾಜ ಕಿ.
ಶ್ರೀ ಶ್ರೀ ಗೊಲ್ಲಾಳೇಶ್ವರ ಜಾತ್ರಾ ನಿಮಿತ್ತವಾಗಿ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ, ಮಂಟಪದಲ್ಲಿ ಆಸೀನರಾದಂಥ ಪೂಜ್ಯರಾದ ಶ್ರೀಮನ್ ನಿರಂಜನ ಪ್ರಣಾಮ ಸ್ವರೂಪಿಗಳು ಮಹಾಸ್ವಾಮಿಗಳು ನಂದಿಮಠ್ ಒಡವಡಿಗೆ ಪೂಜ್ಯರಿಗೆ 500 ಪೂಜ್ಯರಿಂದ ಗೌರವ ಸಮರ್ಪಣೆ.
ಚಂಡ ಮುಂಡರ ರುಂಡವ ಕಡಿದು, ಚಂಡ ಮುಂಡರ ರುಂಡವ ಕಡಿದು, ಚಾಮುಂಡಿ ನಾಮವ ತಾಳಿದ ತಾಯಿಗೆ, ಚಾಮುಂಡಿ ನಾಮವ ತಾಳಿದ ತಾಯಿಗೆ, ಮಹಾಲಕ್ಷ್ಮಿಗಾರುತಿ ಬೆಳಗೋಣು ಬಾರೆ, ಬೆಳಗೋಣು ಬಾರೆ, ದಾನಮ್ಮ ದೇವಿಗೆ ಬೆಳಗೋಣು ಬಾರೆ, ದಾನಮ್ಮ ದೇವಿಗೆ, ಮಹಾಲಕ್ಷ್ಮಿಗಾರುತಿ ಬೆಳಗೋಣು ಬಾರೆ. ಕೌಶಿಕನ ಗರ್ಭವನ್ನು ಮುರಿದ ತಾಯಿಗೆ, ಕೌಶಿಕನ ಗರ್ವವನ್ನು ಮುರಿದ ತಾಯಿಗೆ, ವೈರಾಗ್ಯ ತಾಳಿದ ಅಕ್ಕ ಮಹಾದೇವಿಗೆ, ಚಿದಾನಂದ ಬದೂತರು ರಚಿಸಿದ ಮಂಗಲ ಮಾತಾಯಿಗಾರುತಿ ಬೆಳಗೋಣೋ ಬಾರೆ, ದಾನಮ್ಮ ದೇವಿಗೆ ಬೆಳಗೋಣೋ ಬಾರೆ, ಮಹಾಲಕ್ಷ್ಮಿ ತಾಯಿಗೆ ಬೆಳಗೋಣೋ ಬಾರೆ. ಕರ್ಪೂರ ಗೌರಂ ಕರುಣಾವತಾರ ಭವ ಭವಂ ಭವಾಮಿ ಚೈತನ್ಯಮಾಮಿ ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಭುಜಗೇಂದ್ರಹಾರಂ ಭುಜಗೇಂದ್ರಹಾರಂ. ಹರ ಓಂ. ಯಜ್ಞೇನ ಯಜ್ಞೇನ ಮಹಿಷಂತು ದೇವಾ ಸ್ಥಾನಿ ಸರ್ವಾಣಿ ಭಗವಾನ್ಯತೇಹ ನಾಕಂ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶಿವ ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಇದೀಗ ಆಗಮಿಸಿದಂತ ನಮ್ಮೂರಿನ
1,500 ಜನ ಅಂತಾರೆ, 2,000 ಜನ ಅಂತಾರೆ ಹೆಣ್ಮಕ್ಳು. ಇವತ್ತೆಲ್ಲ ಹೆಣ್ಮಕ್ಳು ನೋಡ್ತಾ ಇದ್ರೆ ನನಗೆ ತುಂಬಾ ಚಿಕ್ಕ ವಯಸ್ಸಲ್ಲಿ ನಾವು ಆಡಿ ಬೆಳೆದಿರ್ತೀವಿ, ನೋಡಿರ್ತೀವಿ. ಇವತ್ತು ಎಲ್ಲ ನಮ್ಮ ಹೆಣ್ಮಕ್ಳು ಸೇರ್ಸಿದಂತ ನಮ್ಮ ಈ ಖೈನೂರಿನ ನಮ್ಮ ಎಲ್ಲ ಅಣ್ಣ ತಮ್ಮಂದಿರುಗಳಿಗೆ ಅವರಲ್ಲಿಗೆ ನನ್ನ ವಿನಂತಿಗಳನ್ನ ಕೇಳಿಕೊಂಡಿದ್ದೇನೆ. ಅವರು ಮಾತಾಡಿ ಮಾತಾಡಿ ಅಂತಾರೆ, ನನಗೆ ಮಾತಾಡಕ್ಕೆ ಬರಲ್ಲ. ಆದರೂ ನನ್ನ ಎಲ್ಲ ಸ್ನೇಹಿತರು ಸೇರ್ಕೊಂಡಾಗ, ಅವ್ರ ಮುಖಗಳನ್ನು ನೋಡಿದಾಗ ನನಗೆ ತುಂಬಾ ಖುಷಿ ಆಯ್ತು. ಇದೊಂದು ಕಾರ್ಯಕ್ರಮನ ಒಳ್ಳೆ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಬಂದಿರತಕ್ಕಂಥ ಹೆಣ್ಮಕ್ಳು ಎಲ್ಲ ಪ್ರೋತ್ಸಾಹದಿಂದ ನಡೆಸಿಕೊಡೋಣ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.